ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ತೊಕ್ಕೊಟ್ಟು ಮೊಸರು ಕುಡಿಕೆ ಉತ್ಸವದ ಹಿನ್ನೆಲೆಯಲ್ಲಿ ಜನಪ್ರಿಯ ನಾಯಕ, ಸಾಮಾಜಿಕ ಮುಂದಾಳು ಶ್ರೀಯುತ ಪ್ರಕಾಶ್ ಕುಂಪಲ ಸಾರಥ್ಯದಲ್ಲಿ ದ್ವಿತೀಯ ವರ್ಷದ ಹುಲಿವೇಷ ಹಾಗೂ ದೃಶ್ಯರೂಪಕ ಇದೇ ಆಗಸ್ಟ್ 15ರಂದು ತೊಕ್ಕೊಟ್ಟಿನಲ್ಲಿ ವಿಜೃಂಭಣೆಯಿಂದ ಜರುಗಲಿದೆ. ಅದ್ದೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಭರ್ಜರಿ ಸಿದ್ಧತೆ ನಡೀತಾ ಇದೆ. ವೈಭವದ ಕಾರ್ಯಕ್ರಮಕ್ಕೆ ತೊಕ್ಕೊಟ್ಟು ಮೊಸರು ಕುಡಿಕೆ ಸಾಕ್ಷಿಯಾಗಲಿದೆ. ಅಷ್ಟಮಿಯ ಕಾರ್ಯಕ್ರಮವನ್ನ ವಿನೂತನವಾಗಿ, ವರ್ಣರಂಜಿತವಾಗಿ ಆಚರಿಸಲು ಯೋಜನೆ ರೂಪಿಸಿರುವಂತಹ ಪ್ರಕಾಶ್ ಕುಂಪಲ ಅಷ್ಟಮಿಯ ದಿನದಂದು ಸಂಜೆ 5 ಗಂಟೆಗೆ ಕುಂಪಲ ದೇವಸ್ಥಾನದಲ್ಲಿ ಸಾಂಪ್ರದಾಯಿಕ ಊದು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಹಾಗೆಯೇ ವಿಶೇಷ ಅತಿಥಿಗಳಾಗಿ ಕನ್ನಡದ ಸ್ಟಾರ್ ನಟ ನಟಿಯರ ಮೆರುಗು ಕಾರ್ಯಕ್ರಮದ ಸೊಬಗನ್ನ ಹೆಚ್ಚಿಸಲಿದೆ. ಚಲನಚಿತ್ರ ನಟ ಶರಣ್, ರೂಪೇಶ್ ಶೆಟ್ಟಿ, ವಿನೀತ್ ಕುಮಾರ್, ಚಲನಚಿತ್ರ ನಟಿ ರಂಜನಿ ರಾಘವನ್, ಸಂಜನಾ ಆನಂದ್, ಸಮತಾ ಅಮೀನ್, ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ರಮೋಲಾ ಕಾರ್ಯಕ್ರಮದಲ್ಲಿ ಮೇಳೈಸಲಿದ್ದಾರೆ. ಹಾಗೆಯೇ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನಿತರಾಗಿ ಚೇರ್ಮನ್ ನಜೀಮಾ ಇನ್ಸ್ಟಿಟ್ಯೂಟ್ ಬ್ಯಾಂಗ್ಳೂರು ಯುಟಿ ಜಲ್ತಿಕರ್ ಅಲಿ ಅಹಮದ್, ಯುವ ನ್ಯಾಯವಾದಿಗಳಾದ ಶ್ರೀ ರಿತೀಶ್ ಬಂಗೇರ, ಆಸಿಫ್ ಬೈಕಾಡಿ ಇವರನ್ನ ಕೂಡ ಸನ್ಮಾನ ಕೂಡ ಮಾಡಲಿದ್ದಾರೆ.